ಟೈಮ್ ಬಂದ್ಬಿಟ್ಟು ಬೆಳಗ್ಗೆ 5:48. ಸೊ ಹಿಲ್ವ್ಯೂ ರಿಸಾರ್ಟಲ್ಲಿ ಸಖತ್ತಾಗಿರೋ ಟೈಮ್ ಸ್ಪೆಂಡ್ ಮಾಡಿ ಇಲಿಗಳ ಜೊತೆ getting back to Bangalore. Bags ಎಲ್ಲ ಪ್ಯಾಕ್ ಆಗಿದೆ. ಬರಲ್ಲ ಮಗ? ಓಕೆ, ಕೂತ್ಕೊಂಡ್ಬಿಡು ಮಗ, ಈಸಿ ಆಗುತ್ತೆ ನಿಮಗೆ. ಓಕೆ ಸರಿ, ಹುಷಾರು. ಬಾ ಬಾ, ಆರಾಮ್ ಜಾಗ ಇದೆ, ಬೇಕಾದ ಜಾಗ ಇದೆ, ಬಾ. ಸೊ ಗಾಡಿಯೆಲ್ಲ warm up and finally leaving to Bangalore. Hillview Resort, thank you, thank you for the hospitality. ಓಹೋ, ಸೂಪರ್ ಫೀಲಿಂಗ್ ಮಗ ಇದು. ಇದು ಇಲ್ಲಿಂದ ಭಾಗಮಂಡಲಕ್ಕೆ ಹೋಗ್ಬೋದು. So Bhagamandala is basically place of birth of Kaveri ಅಂತ. ಸೊ ನಾವು ಯೂನಿವರ್ಸಿಟಿಯಿಂದ ಒಂದು 2 ಕಿಲೋಮೀಟರ್ ಒಂದು ಡಿವಿಯೇಷನ್ ಇದೆ, ಅಲ್ಲಿಂದ ನಾವು ಹೋಗ್ಬೋದು ಅಲ್ಲಿಗೆ. ಬಟ್ ಟೈಮ್ ಕನ್ಸ್ಟ್ರೆಂಟ್ಸು, ಅದಕ್ಕೆ ಹೋಗ್ತಿಲ್ಲ ಈ ಸರಿ. But next time definitely. ಕರ್ನಾಟಕದಲ್ಲಿದ್ದು ಕಾವೇರಿ ಉಗಮಸ್ಥಾನ ಒಂದ್ಸಲಿನೂ ಹೋಗಿಲ್ಲ ಅಂದರೆ ಅಂತ ಮರ್ಯಾದೆ. So we will go there. First ಕರ್ನಾಟಕನ ನೀಟಾಗಿ ನೋಡಿಕೊಂಡು ಆಮೇಲೆ ಇಂಡಿಯನ್ ನೋಡಬೇಕು ಅಂತ ಆಸೆ. ಒಂದು ಫ್ಯೂಲ್ ಬ್ರೇಕಿಗೆ ನಿಂತ್ಕೊಂಡ್ವಿ. ಸೊ ಕ್ವಿಕ್ ಫ್ಯೂಲ್ ಬ್ರೇಕ್ ಆಯಿತು. ರೈಟ್ ರೈಟ್ ರೈಟ್, ಹಾಂ ರೈಟ್ ಮಗ, ಇಲ್ಲಿ ಮುಂದೆ ರೈಟು.
ಎಲ್ರಿಗೂ ನಮಸ್ಕಾರ and very good morning. So finally ನಾವು ಹೊರಟ್ಬಿಟ್ಟಿದ್ದೀವಿ ಮಡಿಕೇರಿಯಿಂದ ವಾಪಸ್ ಬೆಂಗಳೂರಿಗೆ. ಒಂದು 25-30 ಕಿಲೋಮೀಟರ್ ಬಂದ್ವಿ. ಇವಾಗ ಜಸ್ಟ್ ಬೆಳಕು ಬಂತು, ಅದಕ್ಕೆ ನಿಮ್ಗೆಲ್ಲರಿಗೂ ಒಂದು ಗುಡ್ ಮಾರ್ನಿಂಗ್ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿಂದ ಇನ್ನೂ 30 ಕಿಲೋಮೀಟರ್, 230 ಕಿಲೋಮೀಟರ್ ಇದೆ ಮನೆ. ಸೊ ಹೋಗ್ತಾ ಇದ್ದೀವಿ. ರೈಡ್ ಅಂತೂ ಸಖತ್ತಾಗ ಸಖತ್, ಒಂಥರ ಚಳಿ, ಒಂಥರ ಜಾಸ್ತಿ ಚಳಿನೂ ಇಲ್ಲ, ಕಮ್ಮಿ ಚಳಿನೂ ಇಲ್ಲ, ಸಖತ್ತಾಗಿದೆ ಆಕ್ಚುಲಿ ಕ್ಲೈಮೇಟು. ಫನಿ. ಸೊ ಮುಂದೊಂದು ಬ್ರೇಕ್ಫಾಸ್ಟ್ ಬ್ರೇಕ್ ಹಾಕೋಣ ಅಂದ್ಕೊಂಡಿದ್ವಿ, ಎಲ್ಲಾಗತ್ತಂತ ನೋಡ್ಬೇಕು. ಬ್ರೇಕ್ಫಾಸ್ಟ್ ತಿನ್ಬೇಕಂತ ಆಸೆ, ಬಟ್ ಅದನ್ನ ಹೇಳ್ತಾರಲ್ಲ, ನನ್ನ ಆಸೆಗೂ ಮೀನಿಂಗ್ ಇರಬಹುದಾ, ಯಾವನಿಗ್ ಗೊತ್ತು, ಯಾವನಿಗ್ ಗೊತ್ತು, ಮುಂದೆ ಎಲ್ಲಾದ್ರೂ ತಿಂಡಿ ಸಿಗ್ಬಹುದಾ, ಯಾವನಿಗ್ ಗೊತ್ತು, ಯಾವನಿಗ್ ಗೊತ್ತು. ಎಲ್ಲ ನಮ್ಮ ಶ್ರೀನಿಧಿಯದ್ದೇ, ಮುಂದೆ ಎಲ್ಲಾದ್ರೂ ಬ್ರೇಕ್ಫಾಸ್ಟ್ ಸಿಗುತ್ತಾ ಇಲ್ವಾ ಅಂತ. ಬನ್ನಿ ನೋಡೋಣ ಎಲ್ಲಿ ಸಿಗುತ್ತೆ ಅಂತ ಬ್ರೇಕ್ಫಾಸ್ಟ್. ಎಲ್ಲಿ ಸಿಗುತ್ತಲ್ಲ ನಮ್ಮ ಶ್ರೀನಿಧಿ, ಎಲ್ಲಿ ಶ್ರೀನಿಧಿ ಎಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಾರೆ ಅಂತ ನೋಡ್ಬೇಕಷ್ಟೇ. ಇವಾಗ ಕೊಡಿಸ್ತೇ ಅವಾಗ ಬ್ರೇಕ್ಫಾಸ್ಟ್ನ? ಥೂ ನಿನ್ ಮಕ್ಕೆ. ಸೊ ಬ್ರೇಕ್ಫಾಸ್ಟ್ ಬ್ರೇಕು ಇಲ್ಲೇ ಯಾಕೆ ಮಗ? ನೆಕ್ಸ್ಟ್ ಮದ್ದೂರಲ್ಲಿ ಆದ್ರೆ ಇನ್ನೊಂದು ಸ್ಟಾಪ್ ಹಾಕಿ ಅಲ್ಲಿ ಇನ್ನೊಂದು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದ್ಕೊಂಡಿದೀವಿ. ನೋಡೋಣ ಹೆಂಗಾಗತ್ತಂತ ಗೊತ್ತಿಲ್ಲ. ಟ್ರಾಫಿಕ್ ಅಷ್ಟೇನಿಲ್ಲ ಅನ್ಬೋದು. ಬೆಳಗ್ಗೆ ಬಿಟ್ಟಿದ್ದು ಅದೊಂದು ಪ್ಲಸ್ ಪಾಯಿಂಟ್ ಯಾವಾಗ್ಲೂ. ಇವಾಗ ಸ್ವಲ್ಪ ಲೈಟಾಗಿ ಸ್ಟಾರ್ಟ್ ಆಗಿದೆ. ಅಲ್ಲೇ ಅಲ್ಲೇ ಒಂದೊಂದು ಒಂದೊಂದು ಎರಡೆರಡು ರೈಡರ್ ತೋರಿಸ್ತಾ ಇದಾರೆ, ಕಾಣಿಸ್ಕೊತಾ ಇದಾರೆ. ನೋಡೋಣ ಹೆಂಗಿರುತ್ತೆ ರೈಡ್ ಅಂತ ಬೆಂಗಳೂರು ತನಕ. ಇನ್ನೇನಿಲ್ಲ ಅಂದ್ರೂ 3 ಅವರ್ 4, 3 ಅವರ್ 50 ನಿಮಿಷ ಅಂತಂದ್ರೆ 4 ಅವರ್ ಅಂದ್ಕೊಳ್ಳೋಣ ಅಂತ ಇದೆ. ನೋಡೋಣ ಹೆಂಗಾಗತ್ತಂತ ಗೊತ್ತಿಲ್ಲ.
ಕ್ಲೈಮೇಟ್ ಅಂತೂ A1 ಇದೆ, ಅದ್ರ ಬಗ್ಗೆ ಡೌಟೇ ಇಲ್ಲ. Himalayan 450. So ನೋಡಿ, ಇಲ್ಲಿ ಏನೋ ಹ್ಯೂಮನ್ ಚೈನ್ ಮಾಡ್ತಿದ್ದಾರೆ. PU College of Engineering National Service Scheme ಅಂತ, NSS ಅವರು. ಏನದು ಡಿಪಾರ್ಟ್ಮೆಂಟ್ ಆಫ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಏನೋ ಗೊತ್ತಿಲ್ಲ. ಸಖತ್ತಾಗಿ ಹ್ಯೂಮನ್ ಚೈನ್ ಮಾಡ್ತಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ ಇದು. ಅಲ್ಲಿಂದ ಆಲ್ಮೋಸ್ಟ್ ನಂಗೆ ಶ್ರೀರಂಗಪಟ್ಟಣ ನೋಡಿದ್ದೆ ನಾನು ಇದನ್ನ ಆಕ್ಚುಲಿ. ಓಕೆ, ನಮ್ಮ ರಿಪೋರ್ಟರ್ ಶ್ರೀನಿಧಿ ಅವ್ರ ಪ್ರಕಾರ ಅವ್ರು ಯಾರಿಗೋ ಕೇಳಿದ್ರು ಈಗ ಹೋಗಿ, ಅದು WHO ಏನೋ ಕಾಂಟ್ರಿಬ್ಯೂಟ್ ಮಾಡಕ್ಕೆ ಹ್ಯೂಮನ್ ಚೈನ್ ಮಾಡ್ತಿದಾರಂತೆ. ಸಂಡೇ ದಿನ ಮಕ್ಳು ಆರಾಮಾಗಿ ಮನೇಲಿ ಮಲ್ಕೊಳಕ್ ಬಿಟ್ಟು ರೋಡಲ್ಲಿ ನಿಲ್ಸ್ಬಿಟ್ಟಿದ್ದಾರೆ ಹಿಂಗೆ ಚೈನ್ ಮಾಡ್ಕೊಂಡು. ಆಲ್ಮೋಸ್ಟ್ ನಾನು ಶ್ರೀರಂಗಪಟ್ಟಣದಿಂದ ನೋಡ್ತಾ ಇದ್ದೀನಿ ಇದನ್ನ. ಎಲ್ಲಾ ಸ್ಕೂಲ್, ಎಲ್ಲಾ ಕಾಲೇಜ್ ಎಲ್ಲಾರು ಬಂದಿದ್ದಾರೆ, ಎಲ್ಲ ಗೌರ್ಮೆಂಟ್ ಆಫೀಸಸ್ ಎಲ್ಲ ಬಂದಿದೆ. ಸಖತ್ ಉದ್ದ ಇದೆ ಮಾತ್ರ ಹ್ಯೂಮನ್ ಚೈನ್. ಓ ನೋಡಿ, ಗೌರ್ಮೆಂಟ್ ಆಫೀಸರ್ಸ್ ನೋಡಿ ಇವರೆಲ್ಲ, ಇವೆಲ್ಲ ಅಂಕಲ್ಗಳು ಕಾಣ್ತಾರೆ ನೋಡ್ತಾ. ಎಲ್ಲ ಪೂಜಾರಿನೇ ಬಂದ್ಬಿಟ್ಟಿದೆ ಅನ್ಕೊಂಡು ಯಾವ. ಸೊ ನಮ್ಮ ದಿನದ ಎರಡನೇ ಬ್ರೇಕು ಮದ್ದು ಟಿಫಿನೀಸ್. ಆಲ್ಮೋಸ್ಟ್ ನಾವು 4-5 ಅವರ್ಸ್ ಇಂದ ಕಂಟಿನ್ಯೂಸ್ ರೈಡ್ ಮಾಡ್ತಿದ್ದೀವಿ ಆಕ್ಚುಲಿ. ಸೂಪರ್. ಮದ್ದು ಟಿಫಿನ್ಸ್ ಅಲ್ಲಿ ಅಂತಂತೂ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಫೈನಲಿ ಈಗ ವಾಪಸ್ ಬೆಂಗಳೂರು ಕಡೆ ಹೊರಟಿದ್ದೀವಿ. ಅವಾಗ ನೋಡ್ದಂಗೆ ಅದೇನೋ ಹ್ಯೂಮನ್ ಚೈನ್ ಮಾಡ್ಬಿಟ್ಟು ಎಲ್ಲ ಕಡೆ ರೋಡ್ ಅಡ್ಡ ಹಾಕಿ ಟ್ರಾಫಿಕ್ ಜಾಮ್, ಹೆವಿ ಜಾಮ್. 20 minutes wait ಮಾಡಿದ್ವಿ ಒಂದೊಂದು ಸಿಗ್ನಲ್ ಅಲ್ಲಿ ಇವತ್ತು. ಫೈನಲಿ ರೋಡು ಚೆನ್ನಾಗಿದೆ, ಖಾಲಿನೂ ಇದೆ. ಈ ಟೇಕ್ಕಿಂತ ಮುಂಚೆ ಬೆಂಗಳೂರು ರೀಚ್ ಆದ್ರೆ ಸಾಕಂತ ಅನ್ಕೋತಾ ಇದ್ದೀನಿ. ನೋಡೋಣ ಬನ್ನಿ ಹೆಂಗಾಗುತ್ತಂತ. ಇನ್ನೊಂದು ಸಖತ್ತಾಗಿರೋ ರೈಡ್ ಮುಗೀತು. ಬೆಂಗಳೂರು ಎಂಟ್ರ್ ಆಗಿದ್ದೀನಿ. ಸೊ ಬನಶಂಕರಿ ಮೇಲಿಂದ ಹೊಸ ಸಿಲ್ಕ್ ಬೋರ್ಡ್ ಫ್ಲೈಓವರ್ ತೊಗೊಂಡು ಡೈರೆಕ್ಟ್ ಮನೆಗೆ ಹೋಗ್ತೀನಿ. ಸೊ ಮಡಿಕೇರಿ ರೈಡು ಸೂಪರ್ ಆಗಿತ್ತು. ಹೋಮ್ ಸ್ಟೇ ಸ್ವಲ್ಪ ಪ್ರಾಬ್ಲಮ್ಸ್ ಆಯ್ತು ನಾನು, but again okay, everything was good.
Almost 520 kilometers ಆಯ್ತು ಇದು ಟೋಟಲ್ ರೈಡು. 540 ಕಿಲೋಮೀಟರ್ಸ್ ಆಯಿತು ಟೋಟಲ್ ರೈಡ್ ಇದು. ಸಖತ್ತಾಗಿದೆ, ತುಂಬ ಎಂಜಾಯ್ ಮಾಡಿದ್ವಿ. ಸೊ ಆದಷ್ಟು ಬೇಗ ಎಡಿಟ್ ಮಾಡಿ ಹಾಕ್ತೀನಿ ಇದನ್ನು. ಸೊ ನನ್ನ ವೀಡಿಯೋ ಇದೇ ಥರ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Until next video, be safe, ride safe, stay safe. Adios amigo.